ಸಲ್ಲಿಸಿ, ಋಷಿಮುನಿಗಳಿಗೆ ವಂದಿಸಿ, ಆತ್ಮೀಯರೇ, ಹೇಗೆ ಪ್ರಾಪ್ತಿ ಪ್ರಾಪ್ತಿ ಪ್ರಯೋಜನ ಇರೋದು, ಪ್ರಾಪ್ತಿ ಇದ್ದದ್ದ ಪ್ರಾಪ್ತಿ ಮಾಡ್ಕೊಳ್ಳೋದು, ಇದ್ದದ್ದ ಇಲ್ಲದಲ್ಲ, ಇದ್ದದ್ದ ಪ್ರಾಪ್ತಿ ಮಾಡ್ಕೊಳ್ಳೋದು. ಹೇಗೆ ಪ್ರಾಪ್ತಿಯು ಪ್ರಾಪ್ತಿಯ ಪ್ರಯೋಜನವಿರುವುದು, ಹಾಗೆ ನಿತ್ಯ ನಿವೃತ್ತಿಯು ಕೂಡ ಪ್ರಯೋಜನವು ಸಂಭವಿಸುತ್ತದೆ. ನಿತ್ಯ ನಿವೃತ್ತಿ ಇದ್ರೂ ಅದನ್ನ ನಿವೃತ್ತಿ ಮಾಡ್ಕೊಳ್ಳೋದು ಸಂಭವಿಸ್ತತಿ. ನಿತ್ಯ ಪ್ರಾಪ್ತಿ ಇದ್ರೂ ಪ್ರಾಪ್ತಿ ಮಾಡ್ಕೊಳ್ಳೋದು ಸಂಭವಿಸ್ತತಿ. ದೃಷ್ಟಾಂತ ಕೊಡ್ತಾರೆ. ಹಗ್ಗದಲ್ಲಿ ಹಾವು ನಿತ್ಯ ನಿವೃತ್ತಿ ಇರುತ್ತದೆ. ಹಗ್ಗದಾಗ ತೋರ್ತಕ್ಕಂಥ ಸರಪ ಏನೈತ್ಲ, ಅದು ನಿತ್ಯ ನಿವೃತ್ತಿನ ಐತೆ, ಅದು ಇಲ್ಲ ಇಲ್ಲ ಎಂದು ಯಾವಾಗ ಆದ್ರೂ ಹಗ್ಗದ ಜ್ಞಾನದಿಂದ ಹೇಗೆ ನಿವೃತ್ತಿ ಆಗುತ್ತದೆಯೋ, ಇಲ್ಲದಿದ್ರು ಹಗ್ಗದ ಜ್ಞಾನ ಆದ ಕೂಡಲೇ ನಿವೃತ್ತಿ ಆಗ್ತದಿಲ್ಲ. ಹಗ್ಗದ ಜ್ಞಾನ ಬೇಕಲ್ಲ. ಹಾಗೆ ಆತ್ಮಲ್ಲಿ ಸಂಸಾರ ನಿತ್ಯ ನಿವೃತ್ತಿ ಎಂದೂ ಇಲ್ಲ ಇಲ್ಲ, ಅದು ಇಲ್ಲದಿದ್ರೂ ಜ್ಞಾನ ಬೇಕೇ. ಮತ್ತೆ ಏನ್ ಮಾಡ್ತೇವೆ? ಎಷ್ಟು ಸೂಕ್ಷ್ಮ ವಿಷಯ ಐತಿ ನೋಡಿ. ಆತ್ಮಲ್ಲಿ ಸಂಸಾರ ನಿವೃತ್ತಿ ಇರುತ್ತದೆ, ಆದ್ರೂ ಅದರ ನಿವೃತ್ತಿಯು ಆತ್ಮನ ಜ್ಞಾನದಿಂದ ಆಗುತ್ತದೆ. ನಿತ್ಯ ನಿವೃತ್ತಿ ಇದ್ರೂ ಆತ್ಮಜ್ಞಾನ ಬೇಕ. ಆದ್ರಿಂದ ನಿತ್ಯ ನಿವೃತ್ತಿಯು ಪ್ರಾಪ್ತಿಯು ಗ್ರಂಥದ ಪ್ರಯೋಜನ ಬರ್ತದೆ. ಟಿಪ್ಪಣಿ ಅದ್ರ ಮೇಲೆ, ನಿವೃತ್ತಿ ಮೇಲೆ ಟಿಪ್ಪಣಿ, ನಿವೃತ್ತಿ ಲಕ್ಷಣ ಅಂತ ಕೊಡ್ತೈತ್ಲ. ಮಿಥ್ಯತ್ವ ನಿಶ್ಚಯ ಮಾಡೋದಕ್ಕೆ ನಿವೃತ್ತಿ ಅಂತಾರೆ. ವ್ಯಾವಹಾರಿಕ ಅಥವಾ ಪಾರಮಾರ್ಥಿಕ ಪ್ರಪಂಚವು ವರ್ತಮಾನ ಕಾಲದಲ್ಲಿ ಭಾವರೂಪದಿಂದ ಇರುತ್ತಿದ್ದರೂ ಕೂಡ ಪಾರಮಾರ್ಥಿಕ ಸತ್ತಾದಿಂದ ಮೂರು ಕಾಲದಲ್ಲಿ ಪ್ರಪಂಚವು ಅತ್ಯಂತ ಅಭಾವವಾಗಿರುವುದು. ಇಲ್ಲಿ ವ್ಯಾವಹಾರಿಕ ದೃಷ್ಟಿಯಿಂದ ಸತ್ತಾಗಳು ಎಷ್ಟದಾವು? ಮೂರ್ದಾವು. ಒಂದು ಪ್ರಾತಿಭಾ ಸತ್ತ, ಒಂದು ವ್ಯಾವಹಾರಿಕ ಸತ್ತ, ಇನ್ನೊಂದು ಪಾರಮಾರ್ಥಿಕ ಸತ್ತ. ಪ್ರಾತಿಭಾಷಿಕ ಸತ್ತ ತಮ್ಮ ತಮ್ಮ ಅಧಿಷ್ಠಾನ ಜ್ಞಾನದಿಂದ ನಿವೃತ್ತಿ ಆಗ್ತದೆ. ವ್ಯಾವಹಾರಿಕ ಸತ್ತ ಪಾರಮಾರ್ಥಿಕ ಜ್ಞಾನದಿಂದ ನಿವೃತ್ತಿ ಆಗುದಿಲ್ಲ.
ಇದಕ್ಕೇನ್ ಬೇಕು? ಪಾರಮಾರ್ಥಿಕ ಬೇಕು. ಇನ್ನು ಪಾರಮಾರ್ಥಿಕ ಸತ್ತ ಅಂತೂ ಎದರಿಂದ ನಿವೃತ್ತಿ ಆಗುದಿಲ್ಲ. ಇರಂಗಿಲ್ಲ, ತೋರ್ತತಿ ಪ್ರಾತಿಭ ಸತ್ತ. ಇರ್ತತಿ, ತೋರ್ತತಿ, ಹೋಗ್ತತಿ, ವ್ಯವಹಾರಿಕ ಸತ್ತ. ಇರ್ತತಿ, ತೋರಂಗಿಲ್ಲ, ಹೋಗಂಗಿಲ್ಲ, ಪಾರಮಾರ್ಥಿಕ ಸತ್ತ. ಇವು ಮೂರು ಸತ್ತ ಗೊತ್ತದಲ್ಲ. ಇಲ್ಲಿ ವ್ಯಾವಹಾರಿಕ ಅಥವಾ ಪಾರಮಾರ್ಥಿಕ ಪ್ರಪಂಚವು ವರ್ತಮಾನ ಕಾಲದಲ್ಲಿ ಭಾವರೂಪದಿಂದ ಇರುತ್ತಿದ್ದರೂ ಕೂಡ ಪಾರಮಾರ್ಥಿಕ ಸತ್ತಾದಿಂದ ಮೂರು ಕಾಲದಲ್ಲಿ ಪ್ರಪಂಚವು ಅತ್ಯಂತ ಅಭಾವವಾಗಿರುವುದು. ವ್ಯಾವಹಾರಿಕ ದೃಷ್ಟಿಯಿಂದ ಮಾತ್ರ ತೋರ್ತತಿ ಅದು ಭಾವರೂಪದಿಂದ, ಆದ್ರೆ ಪಾರಮಾರ್ಥಿಕ ದೃಷ್ಟಿಯಿಂದ ಮೂರು ಕಾಲದಾಗ ಇಲ್ಲ ಇಲ್ಲ. ಯಾವುದು ಪ್ರಪಂಚ ತೋರ್ತಕ್ಕಂಥ ಪ್ರಪಂಚ ನಿಷೇಧ ಮುಖ ಶ್ರುತಿಯಿಂದಲೂ ಕೂಡ, ನಿಷೇಧ ಅಂತಂದ್ರೆ ಸುಳ್ಳತಿ ಅಂತ ತಿಳಿದ್ರು ಮತ್ತು ವಿದ್ವಾನ್ರ ಅನುಭವದಿಂದಲೂ ಸಿದ್ಧವಾಗುವುದು. ಮಿಥ್ಯಾ ಹೆಂಗ್ ಸಿದ್ಧ ಆತಿ? ನಿಷೇಧಮುಖ ಪ್ರತೀತಿಗೆ ವಿಷಯ ಆಗೈತಿ. ಆದ್ರೆ ವಿದ್ವಾನ್ ದೃಷ್ಟಿಯಿಂದ ನೋಡಿದ್ರೆ ಅದು ಇಲ್ಲ, ಅದು ಸಿದ್ಧ ಆಗ್ತದೆ. ಅದುವೇ ಅದರ ನಿತ್ಯ ನಿವೃತ್ತಿ ಇರ್ತದೆ. ಅದೇನ ತೋರ್ತತಿ, ವಿಚಾರ ಮಾಡಿದ್ರೆ ಇಲ್ಲ, ಅದು ನಿತ್ಯ ನಿವೃತ್ತಿನ ಐತೆ ಅದು. ಇದಕ್ಕೆ ವಿಷಯ ರೂಪ ನಿವೃತ್ತಿ ಅಂತಲೂ ಕೂಡ ಅನ್ನುವರು. ವಿಷಯ ರೂಪದಿಂದ ತೋರ್ತತೆ, ಆದ್ರೆ ಅದು ಮಿಥ್ಯೆ ಆಯ್ತು. ಉಕ್ತ ನಿತ್ಯ ನಿವೃತ್ತಿ ಉಳ್ಳ ಯಾವ ಪ್ರಪಂಚ ಇರುವುದು ಅದು ನಿತ್ಯ ನಿವೃತ್ತಿ ಅಂದರೆ ತುಚ್ಛವಿರುವುದು. ತುಚ್ಛ ಅಂದ್ರೆ ಒಂದ, ಮಿಥ್ಯ ಅಂದ್ರೆ ಒಂದ. ಇಲ್ಲಿ ಮಿಥ್ಯಾಕ ತುಚ್ಛಕ ಒಂದ್ ಸ್ವಲ್ಪ ಅಂತರ ಐತಿ. ಮಿಥ್ಯಾ ವಸ್ತು ತೋರಂಗಿಲ್ಲ. ಬಂಜಿ ಮಗ ಮರದ ಕೊಂಬ ಯಾರು ತೋರೇನ್ ತೋರಿತೇನ ಅದು ಮಿಥ್ಯೆ ಆಯ್ತು. ತೋರ್ತಿರ್ಬೇಕು, ಅದು ಮಿಥ್ಯೆ ಇರಬೇಕು. ಇದು ತುಚ್ಛ ತರ. ತೋರ್ತತಿ, ಆದ್ರೆ ವಿಚಾರ ಮಾಡಕ್ ಹೋದ್ರೆ ಮಿಥ್ಯೆ ಆಯ್ತು. ಮೃಗಜಲ ತೋರ್ತತಿ, ಅಲ್ಲಿ ಏನೈತಿ ನೀರ್ದಾವನಂತ ವಿಚಾರ ಮಾಡಕ್ ಹೋದ್ರೆ ಇಲ್ಲ. ಇದಕ್ಕೆ ಅಂತಾರ ತುಚ್ಛ ತರ. ಆ ನಿತ್ಯ ನಿವೃತ್ತಿ ಆದಂತ ಪ್ರಪಂಚವು ನಿವೃತ್ತಿ ಅಂದರೆ ಪಾರಮಾರ್ಥಿಕ ಸತ್ತಾದಿಂದ ಮೂರು ಕಾಲದಲ್ಲಿ ಅಭಾವ ಇರುವುದು. ಪಾರಮಾರ್ಥಿಕ ಸತ್ತಾದಿಂದ ನೋಡಿದ್ರೆ ಮೂರು ಕಾಲದಾಗ ಏನೈತಿ ಅದು?
ಇಲ್ಲ ಇಲ್ಲ. ಶ್ರುತಿ ಮತ್ತು ಯುಕ್ತಿ. ಶ್ರುತಿ ಅಂದ್ರೆ ಶಾಸ್ತ್ರ ಪ್ರಮಾಣದಿಂದ, ಯುಕ್ತಿ ಅಂದ್ರೆ ದೃಷ್ಟಾಂತದಿಂದ, ತತ್ವಜ್ಞಾನದಿಂದ ನಿಶ್ಚಯ ಮಾಡಿ ಯಾವ ವಿಷಯ ರೂಪ ನಿವೃತ್ತಿ ಇರುವುದು ಅದು ನಿತ್ಯ ನಿವೃತ್ತಿ ನಿವೃತ್ತಿ ಇರುವುದು. ಇಲ್ಲಿ ತತ್ವಜ್ಞಾನದಿಂದ ಯಾವಾಗ ನಿಶ್ಚಯ ಮಾಡ್ತಾರಲ್ಲ, ಯಾವ ವಿಷಯ ರೂಪ ನಿವೃತ್ತಿ ಇರುವುದು, ವಿಷಯದಿಂದ ತೋರ್ತೈತಿಲ್ಲ, ಅದು ನಿತ್ಯ ನಿವೃತ್ತಿ ಇರುತ್ತಿರುವುದು. ನಿವೃತ್ತಿನ ಆಯ್ತು, ಅದು ನಮಗೂ ಭ್ರಾಂತಿ ಆಗೈತಿ. ಹೇಗೆ ಗೃಹದಲ್ಲಿ ಉಗಿದಿಟ್ಟ ಹಣ ನಿಧಿ ಅಂದ್ರೆ ಪ್ರಾಪ್ತಿ ಪ್ರಾಪ್ತಿ ಹೇಳ್ತಾರೆ. ಹೇಗೆ ಗೃಹದಲ್ಲಿ ಉಗಿದಿಟ್ಟಿರುವ ನಿಧಿಯು ಅಜ್ಞಾನದಿಂದ,
ಅಂಜನಾಧಿಕ ಸಾಧನೆ.
ಅಜ್ಞಾನದಿಂದ ಇಲ್ಲಿ
ಜ್ಞಾನದ ಅಪ್ರಾಪ್ತಿ.
ಅಜ್ಞಾನದಿಂದ ಅಪ್ರಾಪ್ತಿಯಂತೆ ಇರುವುದು. ಅದು ಅಜ್ಞಾನದಿಂದ ಎಲ್ಲ ಇಲ್ಲ ಹಿಂಗಾಯ್ತು ಬಡವಾಗೆ ನಾವು ಇರುವುದು. ಅದರ ಯಾವ ಅಂಜನಾದಿ ಸಾಧನದಿಂದ ನಿಶ್ಚಯ ರೂಪ ಯಾವ ಜ್ಞಾನ ಇರುವುದು, ಅಂಜನ ಆಯ್ತು ನೋಡಿದಾಗ ಕಾಣಿಸ್ಲಕ್ಕೈತದು, ಅದು ನಿತ್ಯ ಪ್ರಾಪ್ತಿಯೇ ಪ್ರಾಪ್ತಿ ಇರುವುದು. ಅದು ಯಾವತ್ತೂ ಐತಿ ಹಣ, ಆದ್ರೆ ಇವ್ರೇ ಬರ್ತಾನೆ ಅಂತ ತೋರ್ಲಕ್ಕೈತಿ, ಕಂಡಿಲ್ಲ ಅದು. ಹಂಗ ತಾ ಬ್ರಹ್ಮ ಯಾವತ್ತು ಪರಮಾತ್ಮ ತಾ ಅದಾನ, ಆದ್ರೆ ಗುರ್ತಿಲ್ಲ ಅವ. ಹಾಗೆ ಪರಮಾನಂದ ರೂಪವಾದಂತ ಯಾವ ಬ್ರಹ್ಮ ಇರುವುದು, ಬ್ರಹ್ಮ ಹೆಂಗತಿ ಆನಂದ ಸ್ವರೂಪ ಐತಿ ಅದು. ಅದು ಸರ್ವರಿಗೂ ತನಗೆ ತಾನೇ ತನ್ನ ಆತ್ಮವೇ ಆಗಿರುವುದ್ರಿಂದ ಅದೇನು ಬೇರೆ ಐತೆ ಅಂತ ತನ್ನ ಆತ್ಮ ಸ್ವರೂಪ ಐತೆ ಆನಂದ. ನಿತ್ಯ ಪ್ರಾಪ್ತಿ ಇದೆ ಅದು. ಆನಂದ ಯಾವಾಗಲ್ಲ ಪ್ರಾಪ್ತಿನ ಐತೆ ಅದು, ಏನು ಹೋಗಿ ತರ್ಬೇಕಾಗಿಲ್ಲ ಅದನ್ನ. ಆದ್ರೂ ಕೂಡ ಅದು ಅಜ್ಞಾನದಿಂದ ಅಪ್ರಾಪ್ತಿಯಾಗಿರ್ತದೆ. ಆ ಹಣ ಹೆಂಗ್ ಕಾಣವಲ್ದು ಹಂಗ ಅಜ್ಞಾನ ಇರುವುದರಿಂದ ಪ್ರಾಪ್ತಿ ಇಲ್ಲ, ಅದು ಹಂಗ ಕಾಣ್ಲಕ್ಕೈತದ. ಆದ್ರೆ ಅದು ತತ್ವಜ್ಞಾನದಿಂದ ತಾನೇ ಪರಮಾನಂದ ರೂಪ ಬ್ರಹ್ಮ ಇರ್ತಾನೆ. ಯಾವಾಗ ತತ್ವಜ್ಞಾನ ತಿಳ್ಕೊಂಡ, ಅಲ್ಲಿ ಹಣ ಅಂಜನಾದಿಂದ ತಿಳ್ಕೊಂಡ, ಇಲ್ಲಿ ತತ್ವಜ್ಞಾನ ತಿಳ್ಕೊಂಡ ದೃಷ್ಟಾಂತ. ಇಂಥ ನಿಶ್ಚಯ ರೂಪವಾದಂಥ ಯಾವ ಜ್ಞಾನ ಇರುವುದು ಅದು ನಿತ್ಯ ಪ್ರಾಪ್ತಿಯೇ ಪ್ರಾಪ್ತಿ ಇರುತ್ತದೆ. ಆ ಜ್ಞಾನ ಯಾವಾಗಲೂ ಅದು ಪ್ರಾಪ್ತಿನ ಐತೆ ಅದು. ಪ್ರಾಪ್ತಿ ಇದ್ದದ್ದೇ ಪ್ರಾಪ್ತಿ ಮಾಡ್ಕೊಳ್ಳೋದು.
ಇದ್ದದ್ದೇ ಹೇಳ್ತಾರ ಗುರುಗಳು, ಇಲ್ಲದ ಹೇಳಂಗಿಲ್ಲ. ನೀನು ಪರಮಾತ್ಮ ಸ್ವರೂಪದೇತ ಪರಮಾತ್ಮ ಅಂತ ಹೇಳ್ತಾರ ಅವ್ರು. ಮೊನ್ನೆ ಪರಮಾತ್ಮ ಅಲ್ಲಾಗಿದ್ರೆ ಅವ್ರ ಹೆಂಗ ಹೇಳ್ತದ್ರು? ಹೇಳಕ್ ಬರಂಗಿಲ್ಲ. ಪ್ರಾಪ್ತಿರು ಪ್ರಾಪ್ತಿಯ ಗ್ರಂಥ ಪ್ರಯೋಜನ ಬರುತ್ತದೆ. ಪ್ರಾಪ್ತಿರು ಪ್ರಾಪ್ತಿ ಹೆಂಗಾಗ್ತತೆ ಅನ್ನೋದು ಹೇಳಿದ್ದಾವ. ಹಿಂಗಾಗ್ತೈತಿ ನೋಡಪ್ಪ, ಪ್ರಯೋಜನ ಆಯ್ತು ಗ್ರಂಥ. ಅದ್ರ ಮ್ಯಾಲ ಶಂಕ ಮಾಡ್ತಾನೆ. ಒಂದು ಪದಾರ್ಥ ಮೋಕ್ಷದಲ್ಲಿ ಭಾವ ಅಭಾವ ಎರಡು ಸಂಭವಿಸೋದಿಲ್ಲ. ಒಮ್ಮೆ ಐತೈತಿರಿ, ಒಮ್ಮೆ ಇಲ್ಲ ಐತಿರಿ, ಎರಡು ಹೆಂಗ್ ಸಂಭವಿಸ್ತಾವು ಒಂದೇ ಜಾಗದಾಗ? ಐತ್ರಿ ಅಂತ ಹೇಳ್ರಿ, ಇಲ್ಲ ಇಲ್ಲರಿ ಅಂತ ಹೇಳ್ರಿ. ಮತ್ತೆ ಇಲ್ದಂಗ ತೋರ್ತತಿ, ಅಲ್ಲ ಐತಿ, ಅದ ಹೆಂಗ? ಹಾ, ಇದ್ದಾಗ ತೋರ್ತತಿ, ಅದ ಹೆಂಗೈತಿ? ಕಾಲ ಸಹಿತ ಜಗತ್ತಿನ ನಿವರ್ತಿ ಪರಮಾನಂದ ಗ್ರಂಥದ ಪ್ರಯೋಜನ ಇರುತ್ತದೆ. ಕಾರಣ ಸಹಿತ ಅಜ್ಞಾನದ ನಿವೃತ್ತಿ ಪರಮಾನಂದ ಪ್ರಾಪ್ತಿ. ಏನಂತಿದು ಗ್ರಂಥದ ಪ್ರಯೋಜನ. ಕಾರಣ ಅಂದ್ರೆ ಅಜ್ಞಾನ ಸಹಿತ ನಿವೃತ್ತಿ, ನಿತ್ಯ ಪ್ರಾಪ್ತಿ ಪರಮಾನಂದ ಪ್ರಾಪ್ತಿ. ಹೀಗೆ ಸರ್ವದರಲ್ಲಿ ತಿಳಿದು ಸಂಭವಿಸುವುದಿಲ್ಲ. ಅವ ನಾವು ಹೀಗೆ ಪೂರ್ವದಲ್ಲಿ ಹೇಳಿದ ಮಾತು ಸಂಭವಿಸುವುದಿಲ್ಲ. ಯಾಕೆಂದ್ರೆ ನಿವರ್ತಿ ಹೆಸರು ದಂಶ ನೋಡ,
ಧ್ವಂಸಕ್ಕೆ.
ಅವ್ ಗುರ್ತಿಲ್ಲ. ನಿವರ್ತನೆ ಬೇರೆ, ದಂಶ ಅಂದ್ರೆ ನಾಶ ನಾವು. ನಾಶನ ಬೇರೆ, ನಿವರ್ತನೆ ಬೇರೆ. ನಾಶ ಏನ್ ಮಾಡ್ತತಿ? ಪ್ರತಿಯೋಗಿ ಅಪೇಕ್ಷೆ ಮಾಡ್ತತಿ. ನಿವರ್ತಿ ಏನ್ ಮಾಡ್ತತಿ? ಅಭಾವನ ಅಪೇಕ್ಷೆ ಮಾಡ್ತತಿ. ಈ ಟಾಂತ್ರ ಐತಿ ಅನ್ನೋದು ಅವ್ನ್ ಶಂಕ ಮಾಡೋ ಗುರ್ತಿಲ್ಲ. ಗುರ್ತಾತ ನಿಮ್ಗೆ? ನಿವರ್ತಿ ಹೆಸರು ದಂಶಕ್ಕೆ ಇರುತ್ತದೆ. ದಂಶ ಮತ್ತು ನಾಶ ಎರಡು ಪಾರಮಾರ್ಥಿಕ ಶಬ್ದ ಇರ್ತವೆ, ಪರ್ಯಾಯ ಶಬ್ದಗಳು ಇರ್ತವೆ. ನಾಶ ಅಂದ್ರು ಒಂದ, ನಿವರ್ತಿ ಅಂದ್ರು ಒಂದ ಅಂತ ನಾವು ಪರ್ಯಾಯ ಶಬ್ದಗಳು ಮಾಡಿರ್ತಾವ. ಆ ನಾಶವು ಅಭಾವ ಇರ್ತದೆ. ನಾಶ ಏನಾಗ್ತದೆ? ಅಭಾವ ಆಗಿಬಿಡ್ತತೆ ಅದು. ಆದ್ರಿಂದ ಮೋಕ್ಷದಲ್ಲಿ ಭಾವತಾರೂಪತ ಅಭಾವತಾರೂಪತ ಎರಡೂ ಪ್ರತೀತಿ ಆಗುತ್ತವೆ. ಎರಡು ಒಂದ್ರಾಗ ಪ್ರತೀತಿ ಆಗುತ್ತವೆ. ಅನರ್ಥದ ನಿವೃತ್ತಿಯು ಹೇಳುವುದರಿಂದ ಅಭಾವತ ತೋರುವುದು. ಅನರ್ಥದ ನಿವೃತ್ತಿ ಹೇಳ್ತೀರಿ ಅಂದ್ರೆ ಏನತ್ತ ಅಲ್ಲಿ? ಅಭಾವನ ತೋರ್ತತಿಲ್ಲ. ಮತ್ ನಾಶನೂ ಅಭಾವನ ತೋರ್ತತಿಲ್ಲ. ಮತ್ ಏನ್ ಅಂತರ ಆತತಿ ಕೇಳ್ತಾನ ನಾವು. ಅಲ್ಲಿ ಏನ್ ಅಂತರ ಐತಿ? ನಾಶ ಆದ್ಮೇಲೂ ಅಭಾವನ ಐತಿ, ನಿವೃತ್ತಿ ಆದ್ಮೇಲೂ ಅಭಾವನ ಐತಿ. ಮತ್ತೆ ಎರಡು ಒಂದಾದ್ರು ನೀವ್ ಹೆಂಗ್ ಹೇಳ್ತೀರಿ? ಹಿಂಗ ತಂದ್ ನಾವೀಗ ಶಂಕಕಾರ ನಿಮ್ಗೆ ಹೌದು ಅನಿಸ್ತೈತಿಲ್ಲ ಇದು ಮಾತು? ಹೌದ ಕರೆ ಅನಿಸ್ತೈತಿಲ್ಲ? ನೋಡಿ ಏನ್ ಮಾಡ್ತೀವಿ ಹೇಳ.
ಎಷ್ಟು ಸೂಕ್ಷ್ಮ.
ತೋರುವುದು. ಪಾರಮಾರ್ಥಕದಿಂದ ಪ್ರಾಪ್ತಿಯನ್ನು ಹೇಳುವುದು ಭಾವರೂಪತ ತೋರುವುದು. ಪಾರಮಾರ್ಥಕದಿಂದ ನೀವೇನ್ ಹೇಳ್ತೀರಿ?
ಅದು ಭಾವ.
ಪ್ರಾಪ್ತಿ ಹೇಳ್ತೀರಿ, ಅದು ಭಾವ ರೂಪತ ಐತಿ. ನಿವೃತ್ತಿ ಹೇಳಾಗ ಅಭಾವ ರೂಪತ ಐತಿ. ಮತ್ತೆ ಎರಡು ಒಂದ ವಸ್ತುವಿನಲ್ಲಿ ಹೆಂಗ್ ಸಂಭವಿಸ್ತಾವು? ಶಂಕ ತಂದವ. ಇವೆರಡೂ ಒಂದು ಪದಾರ್ಥದಲ್ಲಿ ಸಂಭವಿಸುವುದಿಲ್ಲ. ಒಂದೇ ಜಾಗದಾಗ ಎರಡು ಹೇಳ್ತಂದ್ರೆ ಸಂಭವಿಸುವುದಿಲ್ಲ. ಯಾಕೆಂದ್ರೆ ಭಾವತಾರೂಪ ಮತ್ತು ಅಭಾವತಾರೂಪ ಎರಡು ತಮ್ಮ ತಮ್ಮಲ್ಲೇ ವಿರೋಧಗಳು ವಿರೋಧ ಐತೆ ಅವಕ್ಕ. ಅತ್ ಅನ್ನೋದೊಂದ, ಇಲ್ಲ ಅನ್ನೋದೊಂದ, ವಿರೋಧ ಎರಡಕ್ಕೂ ಅವು. ಇರೋದು ಕೂಡಿ ಒಂದು ಜಾಗದಾಗ ಹೆಂಗ್ ಇರ್ತೈತಿ ಅಂತ ಕೇಳ್ತಾನ ನಾವು. ಎರಡು ಸೂಕ್ಷ್ಮ ಕೂದ ನೋಡ. ಇರೋದು ವಸ್ತು ಒಂದೇ ಜಾಗದಾಗ ಹೆಂಗ್ ಇರ್ತೈತಿ? ಇರೋದು ವಸ್ತು ಒಂದೇ ಜಾಗದಾಗ ಇರ್ತೈತಿ ಅಂದ್ರೆ ಕಾತ್ಲೆ ಬೆಳಕ ಕೂಡಿ ಇರ್ಲಿಪ್ಪ ಒಂದು ಜಾಗದಾಗ. ಇದು ಆಕಾಶದಾಗ ಒಂದ್ ಕತ್ಲೆದಾಗ ಬೆಳಕಿರಂಗಿಲ್ಲ, ಬೆಳಕಿದಾಗ ಕತ್ಲೆ ಇರಂಗಿಲ್ಲ. ಎರಡು ಒಂದು ಜಾಗದಾಗ ಇರ್ತೈತಿ ಅಂತ ಅಂದ್ರೆ ಎರಡು ಇರ್ಲಿ ಅಂತ ಹಂಗಾದ್ರ ತೋರ್ಸ್ಕೊಡ್ರಿ ಇದನ್ನ ನಾವು. ಯಾವುದು ವಿರೋಧ ಧರ್ಮ ಇರುವುದು ಅವು ಒಂದೇ ಕಾಲದಲ್ಲಿ ಒಂದೇ ವಸ್ತುವಿನಲ್ಲಿ ಕೂಡಿ ಇರುವುದಿಲ್ಲ. ಇರೋದಿದ್ದು ಒಂದೇ ಕಾಲದಲ್ಲಿ ಒಂದೇ ವಸ್ತುವಿನಲ್ಲಿ ಹೆಂಗಿರ್ತಾವ ಹೇಳ್ರಿ? ಶಂಕ ಒಂದು. ಆದ್ರಿಂದ ಗ್ರಂಥದ ಪ್ರಯೋಜನವು ಸಂಭವಿಸುವುದಿಲ್ಲ. ಗ್ರಂಥ ಪ್ರಯೋಜನ ಸಂಭವಿಸಿಲ್ಲ ಅಂದ್ರೆ ಮತ್ತೆ ಗ್ರಂಥನ ವ್ಯರ್ಥ ಆಗಿಬಿಡ್ತಲ್ಲ ಎಲ್ಲ. ಹೀಗೆ ಯಾರಾದ್ರೂ ಶಂಕೆ ಮಾಡಿದರೆ, ಹಿಂಗೆ ಯಾರಾದ್ರೂ ಶಂಕ ಮಾಡಿದರೆ, ಇಲ್ಲೇನು ಟಿಪ್ಪಣಿ ಅದಿಲ್ಲ.
ಇದು ಮ್ಯಾಲ ಸಂಶಯ ಐತಿ. ಇವಾಗ ಹೇಳ್ತಾರೆ ಉತ್ತರ. ಯಾರಾದರೂ ಹೀಗೆ ಸಂಶಯ ಮಾಡಿದರೆ ಆ ಸಂಶಯ.
ಆ ಸಂಶಯಕ್ಕೆ ಈ ರೀತಿ ಉತ್ತರ ಇರುತ್ತದೆ.
ಹ್ಮ್.
ಹಿಂದೇನು ಶಂಕ ಮಾಡ್ಯ ನೋಡ, ಅದಕ್ಕೆ ಈ ರೀತಿ ಉತ್ತರ. 28ನೇ ದೋಹ.
32ನೇ.
ಇಲ್ಲಿ
ಕೆಳಗೆ ಟಿಪ್ಪಣಿ ಐತಿ.
ಆ 32ದ ಇದು ಐತೆ ಅದ.
ಟೀಕಾ ಐತಿ.
ಹೆಡ್ಡಿಂಗ್ ಅದ.
ಅದೇ ಅಂಕ.
ಹಾ, ತೆಳಗ್ ದುವಾ.
ಹಾ, 32 ಟೀಕಾ ಐತಿ.
28ನೇದು. ಕಾರಣ ಸಹಿತ ಜಗತ್ತಿನ ನಿವೃತ್ತಿಯು ಅಧಿಷ್ಠಾನ ಸ್ವರೂಪ ಇರ್ತದೆ ಅಂತ ಹೇಳಿದ್ರು. ಕಾರಣದ ನಿವೃತ್ತಿ ಏನೈತ್ಲ, ಅದು ಯಾವಾಗಲ ಅಧಿಷ್ಠಾನ ಸ್ವರೂಪ ಇರ್ತದೆ. ಇರುತ್ತದೆ. ಆದ್ರಿಂದ ಬೇರೆ ಇರುವುದಿಲ್ಲ ಅದು. ಹೇಗೆಂದ್ರೆ ದೃಷ್ಟಾಂತ ಕೊಡ್ತಾರ ಅದು. ಹಾವಿನ ನಿವೃತ್ತಿಯು ಅಧಿಷ್ಠಾನ ಹಗ್ಗದ ಸ್ವರೂಪವೇ ಹೇಗೆ ಇರುತ್ತದೆಯೋ, ಹಾವತ್ತೇನ್ ತಿಳ್ಕೊಂಡಿದ್ಲ ಅದು ನಿವರ್ತಿ ಎಲ್ಲಿ ಎಲ್ಲಿ ಹೋತು ಅಂತಂದ್ರೆ ಹಗ್ಗ ಸ್ವರೂಪ ಆಗಿಬಿಡ್ತದೆ.
ಸ್ವಲ್ಪ ಆಯ್ತು.
ಹಗ್ಗ ಸ್ವರೂಪ ಐತಿ. ಈ ಜಗತ್ತಿನ ನಿವೃತ್ತಿ ಆತಂದ್ರೆ ಎಲ್ಲಿ ಹೋತು? ನಿನ್ನ ಸ್ವರೂಪ ಆತ್, ಮತ್ತೇನೈತಿ? ಬೇರೆ ಹೊಲಕ್ಕೆ ಜಾಗ ಇರುತ್ತೆ ಅದಕ್ಕೆ. ಹಾವಿನ ನಿವೃತ್ತಿ ಏನೈತಿಲ್ಲ, ಹಗ್ಗ ಸ್ವರೂಪ ಆಗ್ತತಿ, ಆಗುತ್ತದೆ. ಅದರಂತೆ ಎಲ್ಲಾ ಕಲ್ಪಿತ ವಸ್ತುಗಳ ನಿವೃತ್ತಿಯು ಅಧಿಷ್ಠಾನ ಸ್ವರೂಪ ಇರ್ತದೆ. ಕಲ್ಪಿತ ನಿವೃತ್ತಿ ಏನಿರ್ತೈತಿ? ಅಧಿಷ್ಠಾನ ಸ್ವರೂಪ ಇರ್ತೈತಿ. ಅಧಿಷ್ಠಾನ ಅಂದ್ರೆ ಏನು? ತಾನು ನಿರ್ವಿಕಾರ ಸ್ಥಿತಿಯಲ್ಲಿ ಇದ್ದು ಅವಿದ್ಯಾ ಕಲ್ಪಿತ ಕಾರ್ಯಗಳಿಗೆ ಯಾವ್ದು ಆಶ್ರಯ ಕೊಡುತ್ತೆ ಅದಕ್ಕೆ ಅಧಿಷ್ಠಾನ. ಆ ಅಧಿಷ್ಠಾನ ಸ್ವರೂಪ ಇರ್ತೈತಿ, ಅದು ಬೇರೆ ಇರಂಗಿಲ್ಲ. ಏನ ನಿವೃತ್ತಿ ಆದ್ರಿಂದ ಭಿನ್ನವಾಗಿರುವುದಿಲ್ಲ, ಅದು ಬೇರೆ ಯಾವ ಕಡೆ ಹೋಗಿಲ್ಲ ಅದು. ಇದು ಭಾಷ್ಯಕಾರ ಸಿದ್ಧಾಂತ ಇರುತ್ತದೆ. ಶಂಕರಾಚಾರ್ಯ ಮತ ಇದು. ಮಧ್ವಾಚಾರ್ಯ ರಾಮಾಚಾರ್ಯ ಮತ ಅಲ್ಲ, ಶಂಕರಾಚಾರ್ಯ ಕೇವಲ ಅದ್ವೈತ. ಆದ್ದರಿಂದ ಈ ಸ್ಥಾನದಲ್ಲಿ ಅನರ್ಥದ ನಿವೃತ್ತಿಯು ಬ್ರಹ್ಮರೂಪ ಇರುತ್ತದೆ. ಈ ಸ್ಥಾನದಲ್ಲಿ ಏನೈತಿ? ಅನರ್ಥದ ನಿವೃತ್ತಿ ಏನೈತಿ? ಅದು ಬ್ರಹ್ಮ ಸ್ವರೂಪ ಐತೆ. ಇದರಲ್ಲಿ ಎರಡು ಭಾಗ ಮಾಡಿ ತೋರಿಸ್ತಾರೆ ಇನ್ನು. ಬ್ರಹ್ಮರೂಪದಲ್ಲಿ 59ನೇ ಟಿಪ್ಪಣಿ. ಕಲ್ಪಿತ ಅನರ್ಥದ ನಿವೃತ್ತಿಯು ಎರಡು ಪಕ್ಷ ಇರುತ್ತವೆ. ಕಲ್ಪಿತೊಳಗ ಎರಡು ಪಕ್ಷ. ಒಂದು ಬಾಧ ಸಾಮಾನ್ಯಾಧಿಕರಣ್ಯ, ಒಂದು ಮುಖ್ಯ ಸಾಮಾನ್ಯ. ಒಂದು ಬಾಧ ಮಾಡಿ ಅಭೇದ ಮಾಡೋದು, ಒಂದು ಬಾಧ ಮಾಡಲ್ಲ ಅಭೇದ ಮಾಡೋದು. ಬಾಧ ಮಾಡಿ ಅಭೇದ ಮಾಡೋದಕ್ಕೆ ಏನಂತಾರ? ಬಾಧ ಸಾಮಾನ್ಯಾಧಿಕರಣ ಅಂತಾರ. ಬಾಧ ಮಾಡಲ್ಲ ಅಭೇದ ಮಾಡೋದಕ್ಕೆ ಮುಖ್ಯ ಸಾಮಾನ್ಯಾಧಿಕರಣ ಅಂತಾರೆ. ಎರಡು ಜ್ಞಾನ ಇವು ಎರಡು. ಕಲ್ಪಿತ ಅನರ್ಥದ ನಿವೃತ್ತಿ. ಕಲ್ಪಿತ ಲಕ್ಷಣ ಏನು? ತ್ರಿಕಾಲದಲ್ಲಿ ತಾನಿಲ್ಲ ಸ್ವಪ್ನಂತೆ ಯಾವ ತೋರ್ತೇವೆ ಕಲ್ಪಿತ ಐತಿ. ಜಗತ್ತ ಮೂರು ಕಾಲದಾಗ ಇಲ್ಲ, ಸ್ವಪ್ನಂತೆ ತೋರೈತಿ, ಕಲ್ಪಿತ ಇದು. ಕಲ್ಪಿತ ಅನರ್ಥದ ನಿವೃತ್ತಿ ಎರಡು ಪಕ್ಷಗಳು ಇರ್ತವೆ. ಜ್ಞಾತತ್ವ ಧರ್ಮದಿಂದ ಉಪಲಕ್ಷಿತವಾದ ಅಧಿಷ್ಠಾನ ರೂಪವು ಕಲ್ಪಿತದ ನಿವೃತ್ತಿ ಇರುವುದು. ಜ್ಞಾತತ್ವ ಧರ್ಮವಾದ ಜ್ಞಾನದಿಂದ ಯಾವ ತಿಳಿಸ್ಕೊತದೆ ಜ್ಞಾತತ್ವ ಧರ್ಮ. ಜ್ಞಾನ ಜ್ಞಾನ ಅಂದ್ರೆ ಒಂದ, ಜ್ಞಾತತ್ವ ಅಂದ್ರೆ ಒಂದ. ಜ್ಞಾತತ್ವ ಧರ್ಮದಿಂದ ಉಪಲಕ್ಷಿತವಾದ ಉಪಲಕ್ಷಣದಿಂದ ಯಾವ ತಿಳಿಸ್ಕೊತ ನೋಡ, ಅದಕ್ಕೆ ಏನ್ ಅನ್ಬೇಕು? ಉಪಲಕ್ಷಿತ. ಕಾಯಿ ಕೂತದ ದೇವದತ್ತನ ಮನಿ, ಕಾಯಿ ಏನಾತ? ಉಪಲಕ್ಷಣ ಆತ. ಮನಿ ಏನಾತ? ಉಪಲಕ್ಷಿತ ಆತ. ಈ ಜ್ಞಾನದಿಂದ ಕಾಗಿ ಜ್ಞಾನ ಇದ್ದಂಗೆ ಅದು. ಏನ್ ಮಾಡ್ತೈತಿ? ನಿನ್ನ ಸ್ವರೂಪವನ್ನು ತೋರಿಸ್ಕೊಡ್ತೈತೆ. ಇದು ನೋಡಿ ಎಲ್ಲಿ ತಂದ್ರಿ. ಜ್ಞಾತತ್ವ ಧರ್ಮದಿಂದ ಉಪಲಕ್ಷಿತವಾದ ಅಧಿಷ್ಠಾನ ರೂಪ ಕಲ್ಪಿತದ ನಿವೃತ್ತಿ ಇರುತ್ತದೆ. ಅಧಿಷ್ಠಾನ ಐತಿ ನೋಡ, ಅದು ಕಲ್ಪಿತ ನಿವೃತ್ತಿ, ಅದ ಸ್ವರೂಪ ಐತಿ, ಅದು ಅಧಿಷ್ಠಾನ ಐತಿ, ಅದು ನಿವೃತ್ತಿ, ಬೇರೆ ಏನೂ ಇಲ್ಲ.
ಕಲ್ಪಿತದ ನಿವೃತ್ತಿ ಇರುವುದು. ಇದು ಪ್ರಥಮ ಪಕ್ಷ ಇರುತ್ತದೆ. ಇದು ಪ್ರಥಮ ಪಕ್ಷದ. ಏನ್ ಹೇಳಿದಂಗಾತು? ಜ್ಞಾತತ್ವ ಧರ್ಮದಿಂದ ಉಪಲಕ್ಷಿತವಾದ ಅಧಿಷ್ಠಾನ ರೂಪವು ಯಾವುದು? ಬ್ರಹ್ಮ. ಅದು ಕಲ್ಪಿತದ ನಿವೃತ್ತಿ ಇರುತ್ತದೆ. ಕಲ್ಪಿತ ನಿವೃತ್ತಿ ಸ್ವರೂಪ ಬ್ರಹ್ಮ ಇರುತ್ತದೆ. ಗುರ್ತಾತ್ಲ ಇದು? ಇದು ಪ್ರಥಮ ಪಕ್ಷ. ಇನ್ನು ಎರಡನೇ ಪಕ್ಷ, ಕಲ್ಪಿತ ನಿವೃತ್ತಿ ಅಂದರೆ ಅಭಾವ. ಇಲ್ಲಿ ಕಳೆದ ಅಭೇದ ಮಾಡ್ತಾರ. ಅಲ್ಲಿ ಮುಖ್ಯ ಸಾಮಾನ್ಯ ಅಧಿಕರಣ ಮಾಡಿದ್ರ ಮೊದಲ, ಈಗ ಬಾ ಸಾಮಾನ್ಯ ಅಧಿಕರಣ. ಕಲ್ಪಿತ ನಿವೃತ್ತಿ ಅಂದರೆ ಅಭಾವ. ಅದು ಅಧಿಷ್ಠಾನ ಅಂದರೆ ಅಧಿಕರಣದಿಂದ ಭಿನ್ನವಾಗಿ ಅನಿರ್ವಚನೀಯಾಗಿರುತ್ತದೆ. ಇನ್ನು ಮುಖ್ಯ ಸಾಮಾನ್ಯ ಅಧಿಕರಣ ತೋರಿಸ್ತಾರೆ, ಇನ್ನು ಕಳೆದ ಅಭೇದ ಮಾಡ್ತಾರೆ. ಮುಖ್ಯ ಸಾಮಾನ್ಯ ಅಧಿಕರಣ ಬೇರೆ, ಕಳೆದ ಸಾಮಾನ್ಯ ಅಧಿಕರಣ ಬೇರೆ. ಕಲ್ಪಿತ ನಿವೃತ್ತಿ ಅಂದರೆ ಅಭಾವ. ಅದು ಅಧಿಷ್ಠಾನ ಅಂದರೆ ಅಧಿಷ್ಠಾನ ಅಧಿಕರಣದಿಂದ ಭಿನ್ನವಾಗಿ ಅನಿರ್ವಚನೆ ಇರುತ್ತದೆ. ಇಲ್ಲಿ ಅಧಿಕರಣ ಅಂದ್ರೆ ಒಂದ, ಅಧಿಷ್ಠಾನ ಅಂದ್ರೆ ಒಂದ. ಅದನ್ನ ಬಾಧಾ ಸಾಮಾನ್ಯ ಅಧಿಕರಣ ಬಾಧಾ ಮಾಡಿ ಇಲ್ಲಿ ಅನಿರ್ವಚನೆ ಮಾಡಿ ಪ್ರಪಂಚ, ಅಲ್ಲಿ ಅನಿರ್ವಚನೆ ಮಾಡಿಲ್ಲ, ಅಲ್ಲಿ ಮ್ಯಾಗಿಂದ್ರೊಳಗ ಕೂಡಿಸ್ಬಿಟ್ರ ಅದನ್ನ. ಇಲ್ಲಿ ಅನಿರ್ವಚನೆ ಆಗಿರುತ್ತದೆ. ಇದು ಹೆಂಗತಿ? ಅನಿರ್ವಚನೆ. ಬಾಧಾ ಯೋಗ್ಯ ರೂಪವನ್ನು ಅನಿರ್ವಚನೆ. ಬಾಧಾ ಆಗ್ಲಕ್ಕ ಯೋಗ್ಯತೆ ಪ್ರಪಂಚ ರೂಪದ ಪ್ರತೀತಿ ಆಗ್ತತಿ, ಆದ್ರೂ ಇದೇನತಿ? ಅನಿರ್ವಚನೆ ಐತಿ. ಇದು ದ್ವಿತೀಯ ಪಕ್ಷ ಇರ್ತದೆ, ಎರಡನೇ ಪಕ್ಷ. ಎರಡು ಪಕ್ಷ ಮಾಡಿ ತೋರಿಸಿದ್ರೆ ಒಂದು ಬಾಧ ಸಾಮಾನ್ಯ ಅಧಿಕರಣ, ಒಂದು ಮುಖ್ಯ ಸಾಮಾನ್ಯ ಅಧಿಕರಣ. ಇವುಗಳಲ್ಲಿ ಪ್ರಥಮ ಪಕ್ಷವು ಭಾಷಕಾರದ್ದು ಇರುತ್ತದೆ. ಮೊದಲಿನ ಏನೈತಿ ನೋಡ, ಶಂಕರಾಚಾರ್ಯ. ಮುಖ್ಯ ಎಲ್ಲ ಏನೈತೆ ಅಂದ್ರೆ ಬ್ರಹ್ಮಣ ಐತಿ, ಮತ್ತೇನೈತಿ ಅಲ್ಲೇನು ಬಾಧ ಮಾಡ್ಬೇಕಾಗಿಲ್ಲ. ಆ ಕಾಳ ಏನದ ನೋಡ, ದೊಡ್ಡದ ನಾವು.
ಕಾಣದೈತನ್ರಿ.
ಈ ಜಗತ್ತು ಏನೈತಿ ನೋಡಿ, ಇದೆಲ್ಲ ನಿನ್ನ ಸರ್ಪ ಐತಿ. ನಿಂದ ಏನೈತಿ ಅದು. ಮತ್ತು ದ್ವಿತೀಯ ಪಕ್ಷವು ನ್ಯಾಯ ವಾಚಸ್ಪತಿಯಾದ ಯಾವ ವಾಚಸ್ಪತಿ ಮಿಶ್ರ ಅಂತ ಇರ್ತದೆ. ಏನ್ ಬಾಧ ಮಾಡ್ತಿರ್ಸ ನೋಡ ಮಿಶ್ರ ಅಂತ. ಪ್ರಥಮ ಪಕ್ಷದಲ್ಲಿ ಪುರುಷ ಸ್ಥಾನ ಇರುವನು ತಂದ ನೋಡ ಅಲ್ಲೇ. ಈ ಪುರುಷ ಏನ್ ತೋರ್ಸ ನೋಡ ಕಳ್ಳ, ಅವೇನದಾನ? ಪಡ್ಡ ಅದಾನ, ಮತ್ತೇನ್ ಪಡ್ಡ ಐತಿ.
ಒಟ್ಟ ಅದ ಮತ್ತೇನಿಲ್ಲ.
ಈ ಕಾಣಿಸೋದೇನೈತೆ? ಬ್ರಹ್ಮ ಐತಿ, ಮತ್ತೇನೈತಿ?
ಈ ವಾಕ್ಯದ್ದು ಪುರುಷನ ಅಭಾವವೇ ಸ್ಥಾನ ಇರ್ತದೆ. ಪುರುಷನ ಅಭಾವ ಏನೈತಿ ನೋಡ, ಸ್ಥಾನ. ಇಲ್ಲಿ ಅಭಾವ ಮಾಡಿ ತೋರಿಸಿದ್ರು ಎಂಬುದು ಬಾಧ ಸಾಮಾನ್ಯ ಅಧಿಕರಣದಿಂದ ಹೀಗೆ ಅರ್ಥವಾಗುವುದು. ಇಲ್ಲಿ ಬಾಧ ಮಾಡಿ ಅಭೇದ ಮಾಡಿದ್ರು. ಹಾಗೆ ಸರ್ವ ಕಲ್ಪಿತ ಬ್ರಹ್ಮ. ಈ ಕಣ್ಣು ಕಾಣ್ತಕ್ಕಂಥದ್ದೆಲ್ಲ ಏನೈತಿ? ಇದು ಪಂಚದಶಿ ಕಾರಣ ಮತ ಇರುತ್ತದೆ.
ಅಂದರೆ
ಮುಗಿತನ?
ಇಲ್ಲ, ಅಂದರೆ ಈ ಸರ್ವ ಜಗತ್ತು
ಪಾನ ಎರಡು.
ಎರಡು.
ಸರ್ವಂ ಸರ್ವಂ ಕಲ್ಮಿದಂ
ತೆಳಗ ಟಿಪ್ಪಣಿ ಇಲ್ಲ. ಅಂದರೆ ಈ ಸರ್ವ ಜಗತ್ತು ನಿಶ್ಚಯವಾಗಿ ಬ್ರಹ್ಮ ಇರುತ್ತದೆ. ಈ ಇದಿಮುಖ ಸರ್ವ ಜಗತ್ತು ಬ್ರಹ್ಮ ಸ್ವರೂಪ ಇರುವುದೆಂದು ಪ್ರತಿಪಾದನೆ ಮಾಡುವ ಶ್ರುತಿ ವಾಕ್ಯವಾದರೂ ಕೂಡ ತೋರ್ತಕ್ಕಂಥ ಸರ್ವ ಜಗತ್ತಿನ ಅಭಾವವೇ ಬ್ರಹ್ಮವಾಗಿರ್ತದೆ. ಆ ಅಭಾವ ಏನಿತ್ತಲ್ಲ ಬ್ರಹ್ಮ ಸ್ವರೂಪ ಆಗ್ತದೆ. ಅದಕ್ಕೆ ಶೂನ್ಯ ಸಂಪಾದನೆ. ಶೂನ್ಯ ಏನೈತಿ ನೋಡ, ಚೈತನ್ಯ ಸ್ವರೂಪ ಐತೆ. ಗೊತ್ತಾಯ್ತಲ್ಲ? ಶೂನ್ಯ ಸಂಪಾದನೆ. ಶೂನ್ಯ ಅಂದ ಕೂಡಲೇ ಏನಾಗ್ತಿದ್ರು ಇಲ್ಲ ಅಂತ ಅರ್ಥ ಮಾಡಬಾರ್ದು ಅಲ್ಲಿ. ಶೂನ್ಯ ಅಂದ್ರೆ ಚೈತನ್ಯ.
ಶೂನ್ಯ ಈ ಜಗತ್ತಿಗೆ ಶೂನ್ಯ ಅಂದ್ರೆ.
ಏನೈತ್ಲೆ ಅದು ಚೈತನ್ಯ ಸ್ವರೂಪ ಐತಿ ಅಂತ. ಇಂಥ ಸರ್ವ ಮತ್ತು ಬ್ರಹ್ಮ ಸಮಾನ ವಿಭಕ್ತಿ ಅಂದರೆ ಪ್ರಥಮ ವಿಭಕ್ತಿಯಿಂದ ಎರಡು ಪದಗಳ ಬಾಧ ಸಾಮಾನ್ಯ ಅಧಿಕರಣ ರೂಪ ಸಂಬಂಧದಿಂದ ಅರ್ಥವಾಗುವುದು. ಇಲ್ಲಿ ಬಾಧ ಮಾಡಿ ಅಭೇದ ಮಾಡೋದು ಅರ್ಥ ಆಗ್ತತಿ ಇಲ್ಲಿ. ಆದ್ರಿಂದ ಕಲ್ಪಿತ ಅನರ್ಥದ ನಿವೃತ್ತಿ ಅಂದರೆ ಪರಮಾನಂದ
ಪಾರಮಾರ್ಥ ಸತ್ತ
ಪಾರಮಾರ್ಥಿಕ ಸತ್ತದಿಂದ ಅತ್ಯಂತ ಅಭಾವ, ಅದು ಬ್ರಹ್ಮ ಸ್ವರೂಪವಾಗಿರುವುದು.
ಅತ್ಯಂತ
ಮೋಕ್ಷದಲ್ಲಿ ಭಾವರೂಪತ ಅಭಾವರೂಪತ, ಅಭಾವ ರೂಪದಿಂದ
ದ್ವೈತಾಪತ್ತಿಯ
ದ್ವೈತಾಪತ್ತಿ ಸಂಶಯ ಎಲ್ಲಿ ತೇಳು ನೋಡು. ಎರಡು ತಂದಿಲ್ಲ ನೀ. ಎರಡು ಎಲ್ಲಿ ಐತೆ ಅದು? ನೀ ಅಭಾವ ಒಂದು ಬೇರೆ ಮಾಡಿದ್ದೆ, ಭಾವ ಒಂದು ಬೇರೆ ಮಾಡಿದ್ದೆ. ನಾವೇನ್ ಮಾಡಿದೆವು? ಅಭಾವ ಅದ್ರ ಸ್ವರೂಪ ಐತೆ. ಮತ್ತೆ ಇನ್ನೊಂದು ಎಲ್ಲಿ ತರ್ತೇನೆ? ಅಭಾವ ಬ್ರಹ್ಮ ಸ್ವರೂಪ ಐತೆ ಅದು. ಶೂನ್ಯ ಏನೈತಿ ಐತೆ ನೋಡ, ಅದು ಬ್ರಹ್ಮ ಐತೆ ಅದು. ದ್ವಿತೀಯ ಪಕ್ಷದಲ್ಲಿ ಪುರುಷನು ಸ್ಥಾನ ಇರುವನು. ಈ ವಾಕ್ಯದ್ದು ಪುರುಷನ ಅಭಾವ ಉಳ್ಳದ್ದೇ ಸ್ಥಾನ ಇರುವುದು.
ಈ ವಾಕ್ಯ
ಇಲ್ಲಿ ಬಾಧ ಮಾಡಿ ತೋರಿಸಿದ್ರಲ್ಲ, ಒಂದು ಅರ್ಥವಾಗುವುದು ಎಂದು ಅರ್ಥವಾಗುವುದು.
ಕಾನೂನು ಅಂತೇಳಿ ಅರ್ಥ.
ಸರ್ವಂ ಕಲ್ವಿದಂ ಬ್ರಹ್ಮ ಈ ಶ್ರುತಿ ವಾಕ್ಯದ್ದು ಕೂಡ ಈ ತೋರುವ ಸರ್ವ ಜಗತ್ತಿನ ಅಭಾವವುಳ್ಳದ್ದೇ ಬ್ರಹ್ಮರೂಪ ಇರುವುದು ಎಂದು ಅರ್ಥವಾಗುವುದು. ಎಲ್ಲ ಏನಂತ ಅಂದ್ರೆ ನಿನ್ನ ಸ್ವರೂಪ ಐತೆ ಹೋಗ, ಮತ್ತೆ ಎರಡು ಎಲ್ಲಿದಾವು? ಎಲ್ಲ ಕಡೆ ನಿನ್ನ ಇದೆ ಮತ್ತೆ ಮತ್ತೆ ಎಲ್ಲೈತಿ ಇನ್ನೊಂದು ಎಲ್ಲೈತಿ? ಉಕ್ತ ಅಭಾವ ರೂಪ ನಿವೃತ್ತಿ ಆದ್ರೂ ಕೂಡ ಅನಿರ್ವಚನೀಯ ಹೆಸರಿರುವುದರಿಂದ ಮಿಥ್ಯೆ ಆಗಿರುವುದು. ಅನಿರ್ವಚನೀಯ ಮಿಥ್ಯನೈತೆ ಅದ, ಸತ್ಯ ಅಲ್ಲ ಅದ. ಯಾವ ವಸ್ತು ಅನಿರ್ವಚನೆ ಇರುವುದು ಅದು ವಾಸ್ತವವಾಗಿ ಅಧಿಷ್ಠಾನದಿಂದ ಭಿನ್ನ ಇರುವುದಿಲ್ಲ. ಅನಿರ್ವಚನೆ ಕಡ್ಯಾಕತ್ತೆ ಅನ್ನೋದು ನಿನ್ನ ಸ್ವರೂಪ ಐತೆ ಅದು, ಕಿಂತು ಅಧಿಷ್ಠಾನ ರೂಪವೇ ಇರುತ್ತದೆ. ಆದ್ರಿಂದ ಮೋಕ್ಷದಲ್ಲಿ ದ್ವೈತಾಪತ್ತಿ ಸಂಶಯ ಇರುವುದಿಲ್ಲ. ನೀ ಎರಡು ತಂದಿದ್ ನೋಡ, ಅದೆಲ್ಲ ಇಲ್ಲ. ಹೀಗೆ ಹೇಳಿರುವ ಯಾವ ಎರಡು ಪಕ್ಷಗಳಿರುವೋ ಅವುಗಳಲ್ಲಿ ಪ್ರಥಮ ಪಕ್ಷವು ಲಾಘವಿರುವುದು. ಸರಳ ಐತೆ ಅಗದಿ. ಇದೇನು ಅಭಾವ ಏನೈತೆ ನೋಡ, ಸ್ವಲ್ಪ ಐತೆ ಹೋಗು. ಬಾ ಸಾಮಾನ್ಯ ಇದ್ಕಂಡೆ ಅಲ್ಲ, ಮುಚ್ಚ ಸಾಮಾನ್ಯ ಇದ್ಕಂಡೆ. ದ್ವಿತೀಯ ಪಕ್ಷದಲ್ಲಿ ಗೌರವ, ಆದ್ದರಿಂದ ಪ್ರಥಮ ಪಕ್ಷವು ಶ್ರೇಷ್ಠವಿರುತ್ತದೆ. ಎರಡು ರೀತಿಯಿಂದ ಮೋಕ್ಷದಲ್ಲಿ ದ್ವೈತಾಪತ್ತಿ ಸಂಶಯ ಇರುವುದಿಲ್ಲ. ಎರಡು ಪಕ್ಷದಿಂದ ನೋಡಿದ್ರು ಬಾ ಸಾಮಾನ್ಯ ಇದ್ಕೊಂಡು ತೋರಿ, ಮುಖ್ಯ ಸಾಮಾನ್ಯ ಇದ್ಕೊಂಡು ತೋರಿ. ಎರಡಮ್ಮ ಮಾತ ಇಲ್ಲ ಇಲ್ಲ, ಇರುವುದನ್ನ ಒಂದಾಗಿ. ಯಾಕಂದ್ರೆ ಯಾವ ಸರ್ವ ಅನರ್ಥದ ಅಧಿಷ್ಠಾನ ಬ್ರಹ್ಮ ಇರುವುದು. ಈ ಅನರ್ಥ ಏನತ್ಲ ಅದೆಲ್ಲ ಬ್ರಹ್ಮ ಸ್ವರೂಪ ಐತಿ ಹೋಗೋದು, ನಿನ್ನ ಸ್ವರೂಪ ಐತಿ ಅದ. ಆ ಬ್ರಹ್ಮವು ಭಾವರೂಪ ಇರುವುದು. ಆ ಭಾವ ಏನೈತಿ ನೋಡ, ಅದು ಭಾವರೂಪ ಐತಿ, ಅದ ಭಾವರೂಪ ಇರುವುದು. ಆದ್ರಿಂದ ಅನರ್ಥದ ನಿವೃತ್ತಿಯು ಭಾವರೂಪವಾಗಿರುವುದರಿಂದ ಗ್ರಂಥದ ಪ್ರಯೋಜನವು ಸಂಭವಿಸುತ್ತದೆ. ಭಾವರೂಪದ ಮೇಲೆ ಗ್ರಂಥದ ಪುತ್ಲ ಇದೆ. ಈ ವಾರ್ತೆಯು ಸಿದ್ಧವಾಯಿತು. ನೀ ಏನ್ ಸುಳ್ಳು ಮಾಡಿದ್ ನೋಡ, ಪ್ರಸಿದ್ಧವಾಗಿ ಸುಳ್ಳಾತು. ವಿಚಾರ ಸಾಗರದಲ್ಲಿ ಅನುಬಂಧ ಸಾಮಾನ್ಯ ನಿರೂಪಣೆ ಎಂಬ ಒಂದನೇ ತರಂಗವು ಮುಗೀತು. ಇದ್ರೊಳಗೈತೆ ನೋಡಿ ಕಣಿ ಎರಡನೇ ತರಂಗದಾಗ. ಎರಡನೇ ತರಂಗದಾಗ ಏನ್ ಹೇಳ್ತಾರೋ, ಕರ್ಮ ಜ್ಞಾನ ಕೂಡಿ ನಡೆಸಬೇಕು ತಾವ, ಅವೆರಡು ಕೂಡಿ ನಡೆಯಂಗಿಲ್ಲ.